ಹಲೋ ಸ್ನೇಹಿತರೆ, ಬೃಂದಾವನ ಸೀರಿಯಲ್ನಲ್ಲಿ ಸಿಂಧುನ ಕರ್ಕೊಂಡೋದ ರೌಡಿಗಳು ಡೋರ್ ನಾಕ್ ಆದಾಗ ಡೋರ್ ಓಪನ್ ಮಾಡ್ತಾರೆ. ಆವಾಗ ಬಾಗಿಲು ತೆಗೆದಾಗ ಹೊರಗಡೆಯಿಂದ ಪುಷ್ಪ ಮತ್ತು ಸಿದ್ಧಾರ್ಥ್ ನಿಂತಿರ್ತಾರೆ. ಬಾಗಿಲು ತೆಗೆದ ರೌಡಿ ಇವರಿಬ್ಬರನ್ನ ಬಿಟ್ಟು ಮತ್ತೆ ಆ ಕಡೆ ಈ ಕಡೆ ನೋಡ್ತಾನೆ, ಯಾರಾದರೂ ಇದ್ದಾರೇನೋ ಅಂತ ಇರ್ಬೋದು. ಅವನು ಕೇಳ್ತಾನೆ, ಏನು ಒಬ್ಬರೇ ಬಂದಿದ್ದೀರಾ ಅಂತ. ಅದಕ್ಕೆ ಸಿದ್ಧಾರ್ಥ್ ಕೇಳ್ತಾನೆ, ಇನ್ಯಾರು ಬರಬೇಕಿತ್ತು? ಅದಕ್ಕೆ ರೌಡಿ ಹೇಳ್ತಾನೆ, ಆ್ಯಂಕರ್ ಬಂದಿದ್ದಾರೆ, ಕ್ಯಾಮ್ರಾಮ್ಯಾನು, ಮೈಕು ಇವೆಲ್ಲ ಏನೂ ಇಲ್ಲ ಅಂತ ಹೇಳ್ತಾನೆ. ಅಂದಹಾಗೆ ಪೊಲೀಸ್ನವರು ಕೂಡ ಜೊತೆಗೆ ಬರ್ತಾರೆ ಅಂತ ಹೇಳಿದರು ಅಂತ ಸೊಕ್ಕಿನಿಂದ ಮಾತಾಡ್ತಾನೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ಬಂದೇ ಬರ್ತಾರೆ, ಆದರೆ ಬರೋದಕ್ಕೆ ಮೊದಲು ನನಗೆ ಸ್ವಲ್ಪ ಬೆಂಡಿತ್ತು ಅಂತ ಹೇಳಿದ್ದಾರೆ ಅಂತ ಸಿದ್ಧಾರ್ಥ ಹೇಳ್ತಾನೆ. ಅದಕ್ಕೆ ರೌಡಿ ಹೇಳ್ತಾನೆ, ಬೆಂಡ ಯಾರು ನೀನು ಅಂತ ಕೇಳ್ತಾನೆ ರೌಡಿ. ಆ ರೌಡಿ ಅಷ್ಟು ಕೇಳಿದಾಗ ಸಿದ್ಧಾರ್ಥ ಹೇಳ್ತಾನೆ, ನಿಮ್ಮಪ್ಪ ಅಂತ. ಅಷ್ಟೊತ್ತಿಗೆ ಇನ್ನೊಬ್ಬ ರೌಡಿ ಕೇಳ್ತಾನೆ, ಏನೋ ಮೀಡಿಯಾದವ್ರು ಬಂದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಮೊದಲಿದ್ದ ರೌಡಿ ಹೇಳ್ತಾನೆ, ಇಲ್ಲಿ ಯಾವನೋ ಬಂದು ಅಪ್ಪ ಗಿಪ್ಪ ಅಂತ ತಲೆ ತಿಂತಾ ಇದ್ದಾನೆ ಅಂತ ಹೇಳ್ತಾನೆ. ಆವಾಗ ಎರಡನೇ ರೌಡಿ ಕೂಡ ಅಲ್ಲಿಗೆ ಬಂದು ಯಾರೋ ನೀನು ಅಂತ ಕೇಳ್ತಾರೆ. ಅದಕ್ಕೆ ಸಿದ್ಧಾರ್ಥ ಹೇಳ್ತಾನೆ, ನಾನು ನಿಮ್ಮಿಬ್ಬರ ಅಪ್ಪ ಅಂತ. ನಿಮ್ಮಪ್ಪ ನಿಮ್ಮಿಬ್ಬರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ವೋ ಏನೋ, ಅದಕ್ಕೆ ನಾನು ಬಂದಿದ್ದೀನಿ ಸರಿಯಾಗಿ ಬುದ್ಧಿ ಕಲಿಸೋದಕ್ಕೆ ಅಂತ ಹೇಳಿ ಇಬ್ಬರಿಗೂ ಸರಿಯಾಗಿ ಹೊಡಿತಾನೆ. ಆಮೇಲೆ ಪುಷ್ಪಳ ಹತ್ರ ಹೇಳ್ತಾನೆ, ನೀವು ಸಿಂಧು ಅವರನ್ನು ಕರ್ಕೊಂಡು ಹೋಗಿ ಅಂತ. ಪುಷ್ಪ ಸಿಂಧುನ ಎಬ್ಬಿಸ್ತಾಳೆ.